ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಉತ್ತರ ಕರ್ನಾಟಕ ಭಾಗದ ನಾನಾ ಯೋಜನೆಗಳಿಗೆ ಹೆಚ್ಚಿನ ಅನುದಾನ ನೀಡುವಂತೆ ಉತ್ತರ ಕರ್ನಾಟಕ ಸಂಘ ಸಂಸ್ಥೆಗಳ ಮಹಾಸಂಸ್ಥೆಯ ಅಧ್ಯಕ್ಷರಾದ ಶಿವಕುಮಾರ್ ಮೇಟಿ ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದ ಶಂಕರ್ ಪಾಗೋಜಿ ಅವರು ಪತ್ರದ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಶಾಸಕರ ಭವನದ ಸಭಾಭವನದಲ್ಲಿ ಉತ್ತರ ಕರ್ನಾಟಕ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಗೂ ಎಲ್ಲ ನಿರ್ದೇಶಕರುಗಳು ಮತ್ತು ಉತ್ತರ ಕರ್ನಾಟಕ ಭಾಗದ ಸಚಿವರು, ಸಂಸದರು, ಶಾಸಕರು ಸೇರಿ ಸಭೆ ನಡೆಸಿ ಉತ್ತರ ಕರ್ನಾಟಕ ಅಭಿವೃದ್ಧಿ ಕುರಿತು ಹಲವಾರು ವಿಷಯಗಳನ್ನ ಚರ್ಚಿಸಿದರು. ಈ ಕುರಿತು ಒಂದು ವರದಿ ಇಲ್ಲಿದೆ, ಬನ್ನಿ ವೀಕ್ಷಿಸೋಣ.
ಬಜೆಟ್ನಲ್ಲಿ ಉತ್ತರ ಕರ್ನಾಟಕ ಭಾಗದ ಯೋಜನೆಗಳಿಗೆ ಹೆಚ್ಚಿನ ಅನುದಾನ ನೀಡುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಉತ್ತರ ಕರ್ನಾಟಕ ಸಂಘ ಸಂಸ್ಥೆಗಳ ಮಹಾಸಂಸ್ಥೆಯ ಅಧ್ಯಕ್ಷರಾದ ಶಿವಕುಮಾರ್ ಮೇಟಿ ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದ ಶಂಕರ್ ಪಾಗೋಜಿ ಅವರು ಪತ್ರದ ಮೂಲಕ ಮನವಿ ಮಾಡಿದರು. ಶಾಸಕರ ಭವನದ ಸಭಾಭವನದಲ್ಲಿ ಉತ್ತರ ಕರ್ನಾಟಕ ಭಾಗದ ಎಲ್ಲ ಸಚಿವರು, ಶಾಸಕರು ಹಾಗೂ ಸಂಸದರು ಮತ್ತು ಉತ್ತರ ಕರ್ನಾಟಕ ಸಂಘ ಸಂಸ್ಥೆಗಳ ಮಹಾಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಸಭೆ ಸೇರಿ ಉತ್ತರ ಕರ್ನಾಟಕ ಭಾಗದ ಅಭಿವೃದ್ಧಿಗಾಗಿ ಬಜೆಟ್ನಲ್ಲಿ ಹೆಚ್ಚಿನ ಅನುದಾನ ನೀಡುವಂತೆ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದರು. ಉತ್ತರ ಕರ್ನಾಟಕದ ವಿವಿಧ ಭಾಗಗಳಿಂದ ಉದ್ಯೋಗ ಅರಸಿ ಹಾಗೂ ವಿದ್ಯಾಭ್ಯಾಸ, ವ್ಯಾಪಾರ ವಹಿವಾಟು ನಡೆಸಲು ರಾಜ್ಯ ರಾಜಧಾನಿ ಬೆಂಗಳೂರಿಗೆ ಆಗಮಿಸಿ ಇಲ್ಲಿಯೇ ಜೀವನವನ್ನು ಕಂಡುಕೊಂಡಂಥ ಬೆಂಗಳೂರಿನಲ್ಲಿ ಉತ್ತರ ಕರ್ನಾಟಕ ಭಾಗದ ಸುಮಾರು ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಜನರು ನೆಲೆಸಿದ್ದಾರೆ. ಉತ್ತರ ಕರ್ನಾಟಕ ಭಾಗದ ಜನರನ್ನು ಬೆಂಗಳೂರಿನಲ್ಲಿ ವಿವಿಧ ಭಾಗಗಳಲ್ಲಿ ಸಂಘಗಳನ್ನು ಕಟ್ಟಿಕೊಂಡಿದ್ದು, ಎಲ್ಲ ಉತ್ತರ ಕರ್ನಾಟಕ ಸಂಘ ಸಂಸ್ಥೆಗಳು ಸೇರಿಕೊಂಡು ಉತ್ತರ ಕರ್ನಾಟಕ ಸಂಘ ಸಂಸ್ಥೆಗಳ ಮಹಾಸಂಸ್ಥೆಯನ್ನು ಕಟ್ಟಿಕೊಂಡಿದ್ದು, ಈ ಒಂದು ಸಂಸ್ಥೆ ಆ ಭಾಗದ ಸಂಸ್ಕೃತಿ ಹಾಗೂ ಪರಂಪರೆಯನ್ನು ಉಳಿಸಿಕೊಂಡು ಹೋಗುವಂಥ ಕೆಲಸ ಮಾಡುತ್ತಿದ್ದು, ಇದೊಂದು ಯಾವುದೇ ಲಾಭದಾಯಕವಲ್ಲದ ಸಂಸ್ಥೆಯಾಗಿರುತ್ತದೆ. ಬೆಂಗಳೂರಿನಲ್ಲಿರುವ ಉತ್ತರ ಕರ್ನಾಟಕ ಸಂಘ ಸಂಸ್ಥೆಗಳ ಮಹಾಸಂಸ್ಥೆಗೆ ಹಿಂದಿನ ಸರ್ಕಾರ ಬೆಂಗಳೂರು ಉತ್ತರ ತಾಲೂಕು ದಾಸರ ದಾಸನಪುರ ಹೋಬಳಿ ಕಮ್ಮಸಂದ್ರ ಗ್ರಾಮದಲ್ಲಿ ಮೂರು ಎಕರೆ ಇಪ್ಪತ್ನಾಲ್ಕು ಗಂಟೆ ವಿಸ್ತೀರ್ಣದ ಜಮೀನನ್ನು ಮಂಜೂರು ಮಾಡಿದೆ. ಅಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನಡೆಸಲು ಹಾಗೂ ಉತ್ತರ ಕರ್ನಾಟಕ ಭಾಗದಿಂದ ಉದ್ಯೋಗ, ಶಿಕ್ಷಣ ಹಾಗೂ ಇನ್ನಿತರ ಕೆಲಸಗಳಿಗೆ ಬೆಂಗಳೂರಿಗೆ ಆಗಮಿಸುವ ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಒಂದು ವಸತಿ ನಿಲಯ ಸೇರಿದಂತೆ ಅಗತ್ಯ ಸೌಲಭ್ಯವನ್ನು ಕಲ್ಪಿಸಲು ಯೋಜನೆ ರೂಪಿಸಿದ್ದು, ಅದಕ್ಕಾಗಿ ಬಜೆಟ್ನಲ್ಲಿ ಹತ್ತು ಕೋಟಿ ರು ಮಂ ಮಂಜೂರು ಮಾಡುವಂತೆ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಿಕಟಪೂರ್ವ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಹಾಗೂ ಮಾಜಿ ಮುಖ್ಯ ಮಾಜಿ ಉಪಮುಖ್ಯಮಂತ್ರಿಗಳಾದ ಲಕ್ಷ್ಮಣ್ ಸವದಿ, ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕರಾದ ಅಶೋಕ್ ಪಟ್ಟಣ್ ಹಾಗೂ ಉತ್ತರ ಕರ್ನಾಟಕದ ಹಲವು ಶಾಸಕರು ಮತ್ತು ಉತ್ತರ ಕರ್ನಾಟಕ ಸಂಘ ಸಂಸ್ಥೆಗಳ ಮಹಾಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಈ ಒಂದು ಸಭೆಯಲ್ಲಿ ಹಾಜರಿದ್ದರು.
ಆ ದುಡ್ಡು ಕಟ್ಟಿದ್ರೆ ಜಮೀನು ಜಮೀನು ಸಿಕ್ಕ ಮೇಲೆ ನಿಮಗೆ ಗ್ರಾಂಟು ಗಿಂಟು, ಜಮೀನು ಇಲ್ಲದ ಗ್ರಾಂಟ್ ಆಗ್ತದೆ. ಸೊ ಅದು ಗ್ರಾಂಟಿಂದ ಆಮೇಲೆ ಈಗ ಜಮೀನು ಕಟ್ಟೋದಕ್ಕೆ ಎಷ್ಟು ದುಡ್ಡು ಬೇಕು ನಿಮಗೆ? ನಿಮ್ಮ ಹತ್ರ ಏನಾದ್ರು ದುಡ್ಡು ಇದೆಯಾ? ಏನು ಕಾಂಟ್ರಿಬ್ಯೂಷನ್ ಮಾಡ್ಬೇಕಾ? ಇಷ್ಟೇ ಸೀಮಿತವಾಗಿ ಮಾತಾಡಿ, ಮಿಕ್ಕಿದ್ದೆಲ್ಲರಿಗೂ ಗೊತ್ತಿರುತ್ತೆ.
ನಮ್ಮ ಹತ್ರ ಈಗ ಒಂದು ನಾಲ್ಕೈದು ಲಕ್ಷ ಇರ್ಬೋದು ಸರ್ ಅಷ್ಟೇ. ಈಗ ಈ ಫಂಡ್ ಅಂತ ಇರೋದು ಇಲ್ಲಿವರೆಗೆ ಓಡಾಟದಲ್ಲಿ ಇದಾಗಿದೆ, ನಾಲ್ಕೈದು ಲಕ್ಷ ಇರ್ಬೋದು.
ಎಷ್ಟು ಬೇಕಾಗುತ್ತೆ?
ಈಗ ಒಂದು ತೊಂಬತ್ತು ಲಕ್ಷ ಬೇಕಾಗ್ತದೆ.
ಒಂಬತ್ತು ಲಕ್ಷ ಬೇಕು. ಹ್ಞೂ ಅವ್ರ ಅವ್ರ ಅಪೇಕ್ಷೆ ಏನಂದರೆ ನಾವೆಲ್ಲ ಎಮ್ ಎಲ್ ಎಸು ಕಾಂಟ್ರಿಬ್ಯೂಷನ್.
ಸರ್ ತೊಂಬತ್ ತೊಂಬತ್ತಾರು ಜನ ಎಮ್ ಎಲ್ ಎಗಳಿದ್ದಾರೆ ಸರ್.
ಹಾಂ,
ಇಪ್ಪತ್ತಾರು ಜನ ಎಮ್ ಎಲ್ ಸಿಗಳಿದ್ದಾರೆ ಸರ್. ಇಪ್ಪತ್ತಾರು ಜನ ಎಮ್ ಎಲ್ ಸಿಗಳಿದ್ದಾರೆ. ತೊಂಬತ್ತಾರು ಜನ ಎಮ್ ಎಲ್ ಎಗಳಿದ್ದಾರೆ. ಆಮೇಲೆ ಹನ್ನೆರಡು ಜನ ಎಂ ಪಿಗಳಿದ್ದಾರೆ ಸರ್ ನಮ್ಮ ಭಾಗದಲ್ಲಿ.
ಜನ ಬೆಂಗಳೂರು ಬಿಟ್ಟು ಹೋದ್ರು, ಅವ್ರನ್ನೆಲ್ಲ ಒಂದೊಂದ್ ಕಡೆ ಕೂಡ ಹಾಕಿದ್ರು. ಕೂಡ ಹಾಕಿದಾಗ ಇಲ್ಲಿ ಪ- ಕಟ್ಟಡ ಕಾರ್ಮಿಕರಾಗ್ಲಿ ಏನೇ ಆಗಲಿ ಅವ್ರಿಗೂ ನಮ್ಗೊಂದು ಆಶ್ರಯ ಕೊಡೋಕ್ಕಾಗ್ಲಿಲ್ಲ. ಎಷ್ಟೋ ಸಣ್ಣ ಪುಟ್ಟ ಒಂದು ಸಣ್ಣ ಪುಟ್ಟ ಫ್ಯಾಮಿಲಿಗಳು ಬಂದು ಇಲ್ಲಿ ಮನೆ ಮಾಡ್ಕೊಂಡು ಸಣ್ಣ ಕಾರ್ಯಕ್ರಮ ಮಾಡ್ಕೊಳಕ್ಕೆ ಒಂದು ವೇದಿಕೆ ಅಂತ ಎಲ್ಲ ಇಲ್ಲ. ಒಂದು ಕಲ್ಯಾಣ ಮಂಟಪ ಮಾಡ್ಕೋಬಹುದು, ಒಂದು ಏನೋ ಮಾಡ್ಕೋಬಹುದು, ಒಂದು ಖರ್ಚು ಜಾಸ್ತಿ ಐತೆ. ಎಷ್ಟೋ ಜನ ವಿದ್ಯಾರ್ಥಿಗಳು ಬೆಂಗಳೂರಿಗೆ ಬರ್ತಾರೆ, ಅವ್ರೊಂದು ಇಂಟರ್ವ್ಯೂ ಅಂತ ಬರ್ತಾರೆ, ಅವ್ರು ಮೂರು ದಿನ ನಾಲ್ಕು ದಿನ ಸ್ಟೇ ಆಗ್ಬೇಕಂತಂದ್ರೆ ಅವ್ರು ಸೆಲೆಕ್ಟ್ ಆಗ್ತಾರೋ ಇಲ್ವೋ ಗೊತ್ತಿಲ್ಲ. ಅವ್ರಿಗೊಂದು ಆಶ್ರಯ ಕೊಡೋಕೆ ನಮ್ಮ ಸಂಸ್ಥೆ ಕಟ್ಕೊಂಡಿದ್ದೆ ಹೊರತು ಅವ್ರಿಗೊಂದು ಆಶ್ರಯ ಕೊಡೋಕೆ ಒಂದು ನೆಲೆ ಇಲ್ಲದೆ ಇರ್ತಾರೆ, ನಮ್ಮ ಪರಿಸ್ಥಿತಿ ಇದೆ. ಹಾಗಾಗಿ ಆ ದಯ ಮ- ನಮ್ಮ ಸುಮಾರು ಒಂದು ತೊಂಬತ್ತಾರು ಜನ ಶಾಸಕರಿದ್ದೀರಾ, ಸಚಿವರಿದ್ದೀರಾ. ನಾವು ಒಂದು ತಮ್ಮಲ್ಲಿ ನಾವು ಮನವಿ ಪೂರ್ವಕ ಮಾಡ್ಕೊಳ್ಳೋದು ಏನಂತಂದ್ರೆ, ಈಗೇನ್ ಕೇರಳದವ್ರು ಮಾಡಿದ್ದಾರೆ, ಆಂಧ್ರದವ್ರು ಮಾಡಿದ್ದಾರೆ, ತಮಿಳುನಾಡು ಸಹ ಸಭಾಗಳು ಸಭಾಭವನಗಳಿದ್ದಾವೆ. ಕೆ- ಈ ಕಡೆ ಮಂಗಳೂರವ್ರದ್ದು ದೊಡ್ಡ ದೊಡ್ಡ ಸಭಾಭವನಗಳು, ಅವರಲ್ಲಿ ಒಗ್ಗಟ್ಟು. ನಮ್ಮಲ್ಲಿ ದೊಡ್ಡ ಮಟ್ಟದ ಸ- ದೊಡ್ಡ ಮಟ್ಟದ ಲೀಡರ್ಸ್ ಇದ್ದಾರೆ. ದಯವಿಟ್ಟು ಒಂದು ಕೇಳೋಣ ಅಂತಂದ್ರೆ, ಎಲ್ಲಾ ಕ್ಷೇತ್ರದಲ್ಲಿರೋ ಎಲ್ಲಾ ಕ್ಷೇತ್ರದ ಸಂಬಂಧಪಟ್ಟಂತ ಆ, ವಿದ್ಯಾರ್ಥಿಗಳಾಗ್ಬೋದು, ಕೆಲಸಗಾರರಾಗ್ಬೋದು, ಎಲ್ಲ ಎಲ್ಲರೂ ಬೆಂಗಳೂರಲ್ಲಿದ್ದಾರೆ. ದಯವಿಟ್ಟು ಅವ್ರಿಗೊಂದು ನಮ್ಮ ಕ್ಷೇತ್ರದ ಹುಡುಗರು ಅಂತ ಹೇಳ್ಬಿಟ್ಟು ನೀವೆಲ್ಲರೂ ಸಹಾಯ ಮಾಡಿದ್ರೆ ಇವತ್ತು ನಾವು ಸಂಸ್ಥೆಗೆ ತೊಂಬತ್ತೈದು ಲಕ್ಷ ರೂಪಾಯಿ ಕಟ್ಟಬೇಕಾಗಿದೆ. ಇದು ಕಾಂಗ್ರೆಸ್ ಸರ್ಕಾರದಲ್ಲಿ ನಮಗೆ ಅನುಕೂಲ ಮಾಡಿಕೊಟ್ಟಿದೆ. ಬಿಜೆಪಿ ಸರ್ಕಾರದ ಜಮೀನು ಕೊಟ್ರೆ ಕಾಂಗ್ರೆಸ್ ಸರ್ಕಾರದಲ್ಲಿ ನಮಗೆ ನೋಡಪ್ಪ ಇಷ್ಟು ಕಟ್ಬಿಟ್ಟು ನೀವು ಜಮೀನು ತಗೊಳ್ರಿ ಅಂತ ಹೇಳಿದ್ರೆ, ನಮ್ಗೆಲ್ಲಾ ಸರ್ ಪಕ್ಷ ಒಂದೇ ತರ ಇರೋದ್ರಿಂದ ದಯ ದಯವಿಟ್ಟು ನೀವು ಇದಕ್ಕೆ ಒಂದು ತೊಂಬತ್ತೈದು ಲಕ್ಷ ಇವಾಗ ಏನ್ ಬೇಕಾಗಿರೋದು ನಮ್ಗೆ ಇದು ಕಟ್ಟಡಕ್ಕೆ, ಇದು ರಿಜಿಸ್ಟ್ರೇಷನ್ಗೆ ವಿತ್ ಕಟ್ಟಡಕ್ಕೆ ತಮ್ಮ ಕೈಯಿಂದ ಏನ್ ಸಾಧ್ಯ ಮಾಡೋ ಸಹಾಯ ಮಾಡೋಕ್ಕಾಗುತ್ತೋ ತಾವೆಲ್ಲರೂ ಮಾಡಿದ್ರೆ ಇವತ್ತು ಅದನ್ನ ಬ- ಭೂಮಿ ಪೂಜೆ ಈ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಭೂಮಿ ಪೂಜೆ ಮಾಡಿಸಿ ನಾವು ಮುಂದಿನ ದಿನಗಳ ಕಟ್ಟಡ ಕಾರ್ಯಕ್ರಮ ಹಮ್ಮಿಕೋಬೇಕಾಗಿದೆ. ಇದೆಲ್ಲ ತಮ್ಮ ಹತ್ರ ಒಂದು ಮನವಿ ಮಾಡ್ಕೊಳ್ತಿದ್ರು.
ನೆಕ್ಸ್ಟು ನೀವು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಅದಕ್ಕೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಂತ ತಗೊಳ್ಳೋದು. It is for a community, it's not for an individual.
ಅಲ್ಲ ಅಲ್ಲ, ಅದು ಬೇರೆ ಬೇರೆ ಸೋರ್ಸ್ ಇದೆ, ನೋಡೋಣ.
ಬೇರೆ ಬೇರೆ ಮಾಡೋಣ, ಅದನ್ನು ಮಾಡಿಸ್ಕೊಳ್ಳೋಣ. ಈಗ ನೀವೇನು ಬೇಕಾಗಿದೆ? ಹಾಸ್ಟೆಲ್ ಬೇಕಾಗಿದೆ, ಅಲ್ಲೊಂದು ಒಳ್ಳೆ ನಮ್ಗೆ ಆಫೀಸ್ ಬೇಕು, ಹಾಸ್ಟೆಲ್ ಬೇಕು, ಬಂದವ್ರಿಗೆ ಇಳ್ಕೊಳ್ಳಿಕ್ಕೆ ಹೋಗ್ಲಿಕ್ಕೆ ಒಂದು ಯಾತ್ರಿ ನಿವಾಸನ. ಅಷ್ಟಕ್ಕೆ ಅದನ್ನೊಂದು ಪ್ರಾಜೆಕ್ಟ್ ಮಾಡೋಣ, ಮಾಡ್ರಿ. ಇದು ತಗೊಂಡ ಮೇಲೆ ಮಾಡ್ರಿ. ಸರ್ಕಾರಕ್ಕೆ ಎಲ್ಲರೂ ಕೂಡಿ ಮತ್ತೆ ಎಲ್ಲ.
ಪ್ಲ್ಯಾನ್ ಮಾಡಿ.
ಹಾಂ
ಇದನ್ನು ಖರೀದಿ ಮಾಡಲಿಕ್ಕೆ ನಿಮ್ಮ ಹೆಸರು ಮಾಡ್ಕೊಳ್ಳಿಕ್ಕೆ ಏನು ಬರ್ತದೆ ಎಲ್ಲರಿಗೆ ಒಂದು ಎರಡು ಎರಡು ಮೂರು ಮೂರು ಲಕ್ಷ ಗ್ರ್ಯಾಂಟ್ ಕೊಡ್ಕೋ
ಹ್ಞೂ
ಹಾಂ
ಮಾಡ್ಕೋ.
ಇಲ್ಲ, ನಂದು ಒಂದು ಸರಿ, ಶಾಸಕರೆಲ್ಲರೂ ಬೇಕಾದ್ರೆ ಎರಡು ಮೂರು ಅದು ಎರಡಕ್ಕೆ ಕೊಡಲಿ, ಎರಡು ಎರಡಕ್ಕೆ ಕೊಡಲಿ. ಮಂತ್ರಿಗಳು ಒಂದು ಐದೈದು ಲಕ್ಷ ಕೊಡಲಿ.
ಒಂದು ಎರಡೆರಡು ಲಕ್ಷ ರೂಪಾಯಿ ಎಲ್ಲ
ಮಂತ್ರಿಗಳು ಐದೈದು ಲಕ್ಷ ಕೊಡಲಿ, ಅದೇನು ಭಾಳ ಅಲ್ಲ.
ಮಾಜಿ ಮುಖ್ಯಮಂತ್ರಿ
ನಾ ಅಲ್ಲ, ನಾನು ಕೊಡ್ತೇನೆ ಐದು ಲಕ್ಷ.
ಆಮೇಲೆ
ಮತ್ತೆ ಕಮ್ಮಿ ಇದ್ರು ಕೊಡೋಣ, ಅದಕ್ಕೇನು.
ಅಲ್ಲ, ಈಗ ಒಂದು ಗೌರ್ಮೆಂಟ್ದಾಗ ಆರ್ಡರ್ ಮಾಡಕ್ಕೆ
ಆರ್ಡರ್ ಮಾಡಿ ಕ್ಯಾಬಿನೆಟ್ನಲ್ಲಿ.
ಎಮ್ ಎಲ್ ಎ ಫಂಡ್ಗಳು ಎಲ್ಲರೂ ಒಂದು ನಾಲ್ಕು ಕಟ್ಟಡ ಕಟ್ಟು.
ಅಲ್ಲ, ಹಾಂ, ನೆಕ್ಸ್ಟ್.
ಹಾಂ
ಕಟ್ಟಡ ಕಟ್ಟಕ್ಕೆ ಎಮ್ ಎಲ್ ಎ ಫಂಡ್ದಾಗಿಂದ ಒಂದು ಎಲ್ಲರೂ ಒಂದು ಐದೈದು ಲಕ್ಷ ರೂಪಾಯಿ.
ಇಲ್ಲ, ಎಮ್ ಎಲ್ ಎ ಫಂಡ್ ಆಗುದಿಲ್ಲ.
sir, ಸರ್, ಅಲ್ಲ, ಅದು ಬರಂಗಿಲ್ಲ.
ಒಂದು ನಿಮಿಷ. ಅದಕ್ಕೆ
ಒಂದು ಸರ್, ಸರ್, ಅದು ಬಿಡಕ್ ಬರಲ್ಲ. ಒಂದೇನು ಸರ್, ಎಲ್ಲಾರು ಸರ್ ಸರ್ ನಂದು ಒಂದು ಬೇಡ, ಕಟ್ಟಡದ ಬೇಡ ಸರ್.
ಅಲ್ಲಲ್ಲ, ನಾನು ನಾನು ಕಟ್ಟಡದ ಈಗ ಮಾತಾಡೋದು ಬೇಡ ಅಂತ.
ಒಂದು ಒಳ್ಳೆ ಸಹಾಯ ಮಾಡಿದಾರ ಉತ್ತರ ಕರ್ನಾಟಕದ್ದು ಭಾಳ, ನಾವೆಲ್ಲರೂ ಕೈ ಜೋಡಿಸ್ಬೇಕು, ಅದು ಎರಡನೇ ಮಾತಿಲ್ಲ. ನಾವೆಲ್ಲರೂ ಕಾಂಟ್ರಿಬ್ಯೂಷನ್ ಅಂತ ಕೊಡೋಣ ಸರ್. ಎರಡು ಲಕ್ಷನೋ ಮೂರು ಲಕ್ಷನೋ ಐದು ಲಕ್ಷನೋ ಏನು ಅಂತಿ ಕೊಡಲಿ, ತೊಂದರೆ ಇಲ್ಲ. ಅದ್ರ ಜೊತೆಗೆ ಏನು ತೊಂಬತ್ತು ಲಕ್ಷ ಏನೋ ವೇಟ್ ಮಾಡಿದಾರಲ್ಲ,
ಅದನ್ನ ಗೌರ್ಮೆಂಟ್ ಕಮ್ಮಿ ಮಾಡ್ಬೋದು.
ಅದು ಗೌರ್ಮೆಂಟ್ ರೇಟ್ನಾಗ
ಕಮ್ಮಿ ಮಾಡಿದ್ಮೇಲೆ ಅಷ್ಟೇ.
ಸರ್, ಈಗ ಅದು ಸರ್ ಈಗ ಅದು
ಕಮ್ಮಿ ಮಾಡಿದ್ಮೇಲೆ ಆಗೈತೆ ಸರ್.
ನೂರು ಎಕರೆ ಇಪ್ಪತ್ನಾಲ್ಕು ಗುಂಟೆ
ನಮಗೆ
ಹಾಂ.
ಮೇಲೆ ಆಗೈತೆ.
ಟ್ವೆಂಟಿ.